Kundapura Kannada ಇದು ಬರೀ ಭಾಷೆಯಲ್ಲ, ಬದುಕು ಎಂಬ ಭಾವನಾತ್ಮಕ ಸಂಬಂಧ ಬೆಸೆದುಕೊಂಡು ಕುಂದಾಪುರ ಕನ್ನಡ ಹಬ್ಬದ ಹೆಸರಲ್ಲಿ ಆಡು ಭಾಷೆಗಾಗಿ ಬೆಂಗಳೂರಲ್ಲಿ ಹುಬ್ಬೇರಿಸುವ ಮಟ್ಟಕ್ಕೆ ಸದ್ದು ಮಾಡಿದ್ದು ಮಾತ್ರ ಕುಂದ ಕನ್ನಡಿಗರ ಭಾಷಾಭಿಮಾನಕ್ಕೆ ಹಿಡಿದ ಕನ್ನಡಿಯಾಗಿದೆ. ಹಾಯ್, ನಮಸ್ಕಾರ.
ಹಲೋ, ನಮಸ್ಕಾರ.
Karnataka News Beat ಗೆ ಸ್ವಾಗತ. ನಾನು ಡಯಾನಾ ಕೂರ್ಗ್.
ನಾನು ಶ್ರೀರಾಜ್ ವಕ್ವಾಡಿ.
ಈ ಕುಂದಗನ್ನಡದ ಭಾಷಿಗರು ಭೂಮಿಯಾದ್ಯಂತ ಎಲ್ಲೇ ಹೋದ್ರೂ ಕಾಣಸಿಗುವುದು ಆ ಮಣ್ಣಿನ ತಾಕತ್ತಿನ ಅಸ್ಮಿತೆಯನ್ನ ಸಾರಿ ಸಾರಿ ಹೇಳುತ್ತದೆ. ಕುಂದಾಪುರ, ಬ್ರಹ್ಮಾವರ, ಬೈಂದೂರು ತಾಲೂಕಿನಲ್ಲಿ ಕುಂದಗನ್ನಡ ಭಾಷಾ ಶೈಲಿಯ ಮಾತುಗಳು ಮೈಮನ ತುಂಬಿಕೊಂಡಿವೆ. ಆ ಭಾಗದಲ್ಲಿ ಹುಟ್ಟಿದವರೆಲ್ಲ ಸಾಧಕರೇ ಆಗುತ್ತಾರೇನೋ ಎಂಬುವಷ್ಟರ ಮಟ್ಟಿಗೆ ಅಲ್ಲಿನ ಸಾಧಕರ ಪಟ್ಟಿ ಬೆಳೆದು ನಿಂತಿದೆ. ಉಡುಪಿ ಜಿಲ್ಲೆಯ ಕುಂದಾಪುರದ ಮಂದಿ ವಿಶಾಲ ಪರಿಸರ ಸಂಪತ್ತು ಹೊಂದಿದ್ದರೂ ಸಹ ಉದ್ಯೋಗ, ವ್ಯಾಪಾರ ಅರಸಿ ಹೊರ ಚದುರಿ ಹೋದವರೇ ಹೆಚ್ಚು. ಆದ್ರೆ ಹೆಜ್ಜೆ ಇಟ್ಟಲ್ಲೆಲ್ಲ ತಮ್ಮ ಛಾಪು ಮೂಡಿಸುತ್ತಿರುವ ಈ ಮಂದಿಯ ಆ ಶಕ್ತಿ ಮಾತ್ರ ವರ್ಣನೀಯ. ಎಲ್ಲೇ ಹೋದರೂ ತನ್ನವರು, ತನ್ನ ಭಾಷಾ ಶೈಲಿ ಮರೆಯದ ಕುಂದ ಕನ್ನಡಿಗರು ಭಾಷಾಭಿಮಾನ ಮೆರೆಯುತ್ತಲೇ ಮನ ಮುಟ್ಟುತ್ತಾರೆ. ಅದಕ್ಕೆ ಸಾಕ್ಷೀಭೂತವಾಗಿ ಬೆಂಗಳೂರಲ್ಲಿ ನಡೆದ ಕಾರ್ಯಕ್ರಮ ನಡೆದಿದ್ದು ಕುಂದಾಪುರ ಕನ್ನಡ ಭಾಷೆ ಮೇಳೈಸಿದೆ. ಹಬ್ಬದಂತೆ ಬಂದವರೆಲ್ಲರೂ ಸಂಭ್ರಮದಲ್ಲಿ ಮಿಂದೆದ್ದರು, ಭಾಷೆಯ ಬಾಂಧವ್ಯದಲ್ಲಿ ಬಂದಿಯಾದರು.
ಇವತ್ತು ಕುಂದಾಪುರ ಕನ್ನಡ ಹಬ್ಬ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರವೀಣ್ ಶೆಟ್ಟಿ ಅವರು ನಮ್ಮ ಜೊತೆಗಿದ್ದಾರೆ. ಅವರನ್ನ ಮಾತನಾಡಿಸ್ತಾ ಹೋಗೋಣ.
ಇದೊಂದು ನಮ್ಮ ಕುಂದಾಪುರದ ಯುವಕರ ಅದ್ಭುತ ಸಾಧನೆ. ಬೆಂಗಳೂರಿಗೆ ಬಂದ್ರೆ ನಾವು ತಮಿಳು, ತೆಲುಗು, ಮರಾಠಿ, ಹಿಂದಿ ಎಲ್ಲ ಭಾಷೆಗಳನ್ನ ನಾವು ನೋಡ್ತಾ ಇರ್ತೀವಿ. ಅದರ ನಡುವೆ ಬೆಂಗಳೂರಲ್ಲಿ ಕುಂದಾಪುರದ ಭಾಷೆ ಆರ್ಭಟ ಅದ್ಭುತ. ಇದನ್ನ ಯೋಚನೆ ಮಾಡಕ್ ಹೋದ್ರೆ ನಮ್ಮ ಹುಡುಗರು ಮಾಡ್ತಾ ಇರುವಂಥದ್ದು ನಮ್ಮ ಭಾಷೆ, ನಮ್ಮ ನೆಲದ ಭಾಷೆ, ನಮ್ಮ ಬದುಕಿನ ಭಾಷೆ. ಬೆಂಗಳೂರು ನಗರದಲ್ಲಿ, ರಾಜಧಾನಿಯಲ್ಲಿ ದೊಡ್ಡ ಅಬ್ಬರದ ಅನೇಕ ನಮ್ಮ ಸಂಸ್ಕೃತಿಗಳನ್ನ ತೋರಿಸೋದ್ರ ಮುಖಾಂತರ, ನಮ್ಮ ತಿಂಡಿ, ನಮ್ಮ ದಿನ ದಿನನಿತ್ಯ ಬದುಕುಗಳನ್ನು ತೋರಿಸೋದ್ರ ಮುಖಾಂತರ, ನಮ್ಮ ಹಬ್ಬ ಆಚರಣೆಗಳನ್ನ ತೋರಿಸೋದ್ರ ಮುಖಾಂತರ ಅದ್ಭುತವಾದಂಥ ಒಂದು ಹಬ್ಬ ನಡೀತಾ ಇದೆ. ಇದು ಭಾಷೆ ಎಲ್ಲ ಬದುಕಂತ ಇರ್ತೀವಿ ನಾವು. ಎಲ್ಲೋ ಒಂದ್ ಕಡೆ ಈಗ ಕುಂದಾಪುರಕ್ಕೆ ಹೋದಂಗೆ ಆಯ್ತು, ಈಗ ಬೆಂಗಳೂರಲ್ಲಿ ಕುಂದಾಪುರಕ್ಕೆ ಹೋದಂಗೆ ಆಯ್ತು.
ಇಡೀ ಕುಂದಾಪುರ, ಬೆಂಗಳೂರು ಎಲ್ಲವೂ ಬೆಂಗಳೂರಿಗೆ ಬಂದ್ಬಿಟ್ಟಿದೆ.
ಜಾನಪದ ಹೌದೌದು, ಖಂಡಿತವಾಗ್ಲೂ ಬಂದಿದೆ. ತುಂಬಾ ಖುಷಿ ಆಗತ್ತೆ. ನಮ್ಮ ಹಳೆ ಜೀವನ ಶೈಲಿ, ಭತ್ತ ತೊಳೆಯುವಂಥದ್ದು, ಓದ್ ಓ ಏನು ಹೋದರಾಯಿನ Olga, Yakshagana, ಆಮೇಲೆ ಹೌದು, ಎಲ್ಲವೂ ಅದ್ಭುತವಾಗಿ ನಡೀತಾ ಇದೆ.
ಔಂದರ ಸಾವರಣಿ ವಸಂತ.
ಎಲ್ಲೋ ಒಂಥರ ಕುಂದಾಪುರ ಬಂದಂಗೆ ಇದೆ, ತುಂಬಾ ಖುಷಿ ಆಗುತ್ತೆ.
ಇವತ್ತಿನ ದಿನ ಎಲ್ಲಾ ವಿಚಾರಗಳು ಕೂಡ ನಮ್ಮನ್ನ ಗಮನ ಸೆಳೀತಾ ಇದೆ. ಮುಖ್ಯವಾಗಿ ಬುಕ್ ತೆಕಣಿ ಬುಕ್ ಅಂದ್ರೆ ಪುಸ್ತಕವನ್ನ ತೆಗೆದುಕೊಳ್ಳಿ ಅನ್ನುವಂತಹ ಹೊಸ ಪ್ರಯತ್ನದೊಂದಿಗೆ ನಮ್ಮ ಜೊತೆ ಇದ್ದಾರೆ ಮಾತನಾಡೋದಕ್ಕೆ. ಇಲ್ಲೇ ಪುಸ್ತಕಗಳನ್ನ ಮಾರೋದಕ್ಕೆ ಆ ಒಬ್ರು ಇದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಮೇಡಮ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ನನ್ನ ಹೆಸರು ಗೀತಾ ಅಂತ.
ಓಕೆ,
ಆ, ಇವತ್ತು ಕುಂದಾಪುರ ಹಬ್ಬದಂಗಿತ್ತು. ನಾವೆಲ್ಲ ಇಲ್ಲೊಂದು ಕಾರ್ಯಕ್ರಮ ಆತಿತ್ತು, ಅಂದ್ರೆ ಬುಕ್ ತಕಣಿ ಬುಕ್ ಅನ್ಕೊಂಡು. ಇಲ್ಲಿ ನಾವು ಫುಲ್ ಅತ್ಯುತ್ತಮ ಕಲಾವಿದ್ರದ್ದು ಎಲ್ಲರದ್ದು ಬುಕ್ಸ್ ಕಲೆಕ್ಟ್ ಮಾಡ್ಕೊಂಡು ಅಂದ್ರೆ ವ್ಯಾಪಾರ ಮಾಡ್ತಾ ಇತ್ತು. ಬಂದವರೆಲ್ಲ ಸುಮ್ಮನೆ ಕಣ್ಕೊಂಡು ಹಾಗೆ ಹೋತಿಲ್ಲ, ಎಲ್ಲ ತಕೊಂಡು ಹೋಗ್ತಾ ಇದ್ರು. ಅದು ಒಂದೆರಡಲ್ಲ, ನಾಲ್ಕು ಐದೆಲ್ಲ ತಕೊಂಡು ಹೋಗ್ತಾ ಇದ್ರು. ತುಂಬಾ ಖುಷಿ ಆಯ್ತು ಮಾತ್ರ.
ಇವತ್ತು ನಮ್ಮೊಟ್ಟಿಗೆ ಕುಂದಾಪುರ ಶಾಸಕ ಕಿರಣ್ ಕುಮಾರ್ ಕೊಡ್ಗಿ ಇದ್ದಾರೆ, ಅವ್ರ ಜೊತೆ ಮಾತಾಡುವ. ಸರ್, ಕುಂದಾಪುರದ ಹಬ್ಬ ಬೆಂಗಳೂರಾಗ ಆತಿತ್ತು ಎಂತ ಹೇಳಿದ್ರಿ?
ನಿಜವಾಗಿ ಒಂದು ಸಂತೋಷದ ವಿಚಾರ. ಕುಂದಾಪುರದ ನೆಲೆಸಿರುವ ಎಲ್ಲ ಆ ಭಾಗದವರೆಲ್ಲರೂ ಬೆಂಗಳೂರಿನಲ್ಲಿ ಇವತ್ತು ನೆಲೆಸಿದ್ದಾರೆ. ಅವರೆಲ್ಲ ಸೇರಿ ಇವತ್ತು ಕುಂದಾಪುರ ಹಬ್ಬವನ್ನ, ಕನ್ನಡವನ್ನ ಹಬ್ಬವನ್ನ ಮಾಡ್ತಾ ಇದ್ದಾರೆ. ನಾವು ಕುಂದಾಪುರದವರು, ಕುಂದಾಪುರದಲ್ಲಿ ನೆಲೆಸಿರುವ ಬೆಂಗಳೂರಿನವರು ಎಲ್ಲರನ್ನು ಇವತ್ತೊಂದು ಸೇರಿ ಒಟ್ಟು ಮಾಡುತ್ತಾ ಇರುವುದು ಒಂದು ಸಂತೋಷ ಸಂಗತಿ. ಸಂಘಟಕರಿಗೆ ಧನ್ಯವಾದವನ್ನು ಹೇಳಿ ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತೇಳಿ ಹಾರೈಸ್ತೇನೆ.
ಈ ಭಾಷಾ ಹಬ್ಬದ ವೇಳೆ ಇಡೀ ಕುಂದಾಪುರವೇ ಒಂದೇ ಸೂರಿನಡಿ ಜನರಿಗೆ ಕಣ್ಣಿಗೆ ರಾಚಿದಂತಾಗಿತ್ತು. ಅಲ್ಲಿನ ಧಾರ್ಮಿಕ, ಸಾಂಸ್ಕೃತಿಕ ಆಚರಣೆಗಳು, ಜೀವನ ಶೈಲಿ ಹಾಗೂ ಉಡುಗೆ ತೊಡುಗೆ, ಕಲೆ ಸಾಹಿತ್ಯದ ಸಾಕ್ಷಿ ನೋಟಗಳು ಈ ಹಬ್ಬದಲ್ಲಿ ರಾರಾಜಿಸಿ ಮತ್ತೊಮ್ಮೆ ಕುಂದಾಪುರ ಮಂದಿಗೆ ತಮ್ಮ ಸೊಗಡನ್ನ ನೆನಪಿಸಿಕೊಟ್ಟವು.
ನಮಗಿಡೀ ಭಾರತ ದೇಶ ಗೆಳೆಯರೇ ಒಂದು ಪ್ರಜಾಪ್ರಭುತ್ವ ಅನ್ನೋ ವ್ಯವಸ್ಥೆಗೆ ಒಳಪಟ್ಟಾಗ ಭಾಷಾವಾರು ವಿಂಗಡಣೆ ಆದದ್ದು. ಕನ್ನಡ ಮಾತಾಡುವವರನ್ನೆಲ್ಲ ಕರ್ನಾಟಕಕ್ಕೆ ಅಂತ, ತೆಲುಗು ಮಾತಾಡುವವರನ್ನ ತೆಲುಗು ದೇಶವಾಗಿ ಆಂಧ್ರ ಅಂತಲೋ, ತಮಿಳು ಮಾತಾಡುವವರನ್ನು ತಮಿಳುನಾಡು ಅಂತಲೋ, ಮಲಯಾಳಂ ಮಾತಾಡುವವರನ್ನು ಕೇರಳ ಅಂತಲೋ, ಒಡಿಸ್ಸಾ ಭಾಷೆ ಮಾತಾಡುವವರನ್ನು ಒಡಿಸ್ಸಿಗಳನ್ನು ಒಡಿಸ್ಸಾ ಅಂತಲೋ, ಹೀಗೆ ಎಲ್ಲ ಪಂಜಾಬಿ ಮಾತಾಡುವವರಿಗೆ ಪಂಜಾಬು, ಈ ರೀತಿ ಭಾಷಾವಾರು ಪ್ರಾಂತ್ಯಗಳನ್ನು ಪ್ರಧಾನವಾಗಿ ಭಾಷೆಯ ಮೇಲೆ ರಾಜ್ಯದ ನಿರ್ಮಾಣ ಆಯಿತು. ನಾವು ಅದನ್ನೇ ಕರ್ನಾಟಕಕ್ಕೆ ಅಳವಡಿಸಿದರೆ ಕುಂದಗನ್ನಡವನ್ನು ಮಾತಾಡುವವರನ್ನು ಕುಂದಾಪುರ ಅಂತ ಒಂದು ಸೀಮೆಯಾಗಿ ನಾವು ಸ್ವೀಕರಿಸಿದ್ದು.
ಫಾರ್ the first time ಈ ಥರ ನೋಡ್ತಾ ಇರೋದು. ಮತ್ತು ಹುಲಿ ಕುಣಿತ ಅದಾಗಿಲ್ಲಿ ಸುಮಾರು ಫಂಕ್ಷನ್ ಎಲ್ಲ ನಡೀತಿದೆ. ಸೊ ಇನ್ನು ಜನರಿಗೆ ಇನ್ನೂ ತಲುಪಬೇಕು, ಇನ್ನೂ ಬೆಳೀತಾ ಇದೆ, ವರ್ಷ ವರ್ಷ ಕಡಿಮೆ ಆಗ್ತಿಲ್ಲ, ನಮ್ಮ ಕ್ರೇಜು ಜಾಸ್ತಿ ಆಗ್ತಿದೆ. ಸೊ ಇನ್ನೂ ಒಳ್ಳೆ ರೀತಿಯಿಂದ ಬೆಳೀಲಿ ಭಾಷೆ. ಸೊ ಎಲ್ಲರೂ ಕುಂದಾಪುರ ಕನ್ನಡ ಮಾತಾಡಬೇಕು. ಬೆ ಊರ ಊರಾಗ ಇಪ್ಪರು ಎಲ್ಲ ಬೆಂಗಳೂರಾಗ ಇದ್ದಾರೆ ಸುಮಾರು ಜನ, ಅವರೆಲ್ಲ ಕುಂದಾಪುರ ಕನ್ನಡ ಬೆಂಗಳೂರಾಗ ಮಾತಾಡ್ಬೇಕು ಅನ್ನೋದು ನಮ್ಮ ಆಸೆ.
ಬೆಂಗಳೂರಾಗೆ ಇಂಥ ಒ- ಒಳ್ಳೆ ಕಾರ್ಯಕ್ರಮ ಮಾಡತ್ತು ಭಾರಿ ಖುಷಿ ಆಯ್ತು. ಯಾಕಂತ ಹೇಳಿದ್ರೆ ನಾವೆಲ್ಲ ಕುಂದಾಪುರಲ್ಲೇ ಹುಟ್ಟಿ ಬೆಳೆದು ಏನೋ ಹೊಟ್ಟಿ ಹೊರ್ಕೊಂಬಕ್ಕೋಸ್ಕರ ಕೆಲವರೆಲ್ಲ ಈ ಬದಿಗೆ ಕಷ್ಟ ಇದ್ದವರೆಲ್ಲ ಬಂದು ಇಲ್ಲಿ ತಮ್ಮ ಜೀವನ ಕಟ್ಕೊಂಡಿರಿ. ನಿಜವಾಗಿ ಬಹಳ ಖುಷಿ ಆಯ್ತು.
ಆ, ಏನೋ ಒಂದು ಕಸರತ್ ಮಾಡಿ ಕುಂದಾಪುರದ ಆ, ಏನು ಕಲೆ, ಸಂಸ್ಕೃತಿ, ಸಂಸ್ಕಾರವನ್ನ ಬೆಂಗಳೂರಲ್ಲಿ ಒಂದು ಮಾಡ್ತಾ ಇದ್ರಂತಂದ್ರೆ ರಿಯಲಿ ಗ್ರೇಟ್. ಅದಕ್ಕೆ ಬೇಕಾದ ಎಲ್ಲ ತಯಾರಿ ಮಾಡ್ಕೊಂಡಿರೋ. ನಾನಂತೂ ಬೆಳಿಗ್ಗೆ ಒಪ್ಪತ್ತಿ ಸಾವಿರ ನೀನು ವಸಂತ ಆತಿತ್ತು. ನಾನು ಇನ್ನೂ ಸಾ ಸತ್ಯ ಹೇಳ್ಕಂದ್ರೆ ಸಾವಿರ ನೀನು ವಸಂತ ಕಾಣ್ಲ, ಇವತ್ತು ಕಂಡೆ. ಹೌದರಾಯನ್ ವಾಲ್ಗ ಕಾಣ್ಲಿಲ್ಲ, ಅದನ್ನ ಕಂಡೆ. ಆಮೇಲೆ ಹುಲಿ ಕುಣಿತ, ಗುಮ್ಟಿ ಎಂತ ಸಿಕ್ಕಾಬಟ್ಟೆ ಒಳ್ಳೆ ಆಯ್ತು. ಅಂತೂ ಕುಂದಾಪುರನ್ನೇ ಬೆಂಗಳೂರಲ್ಲಿ ತಂದ ಬೆಂಗಳೂರಲ್ಲಿ ತಂದ ಕೂರಿಸ್ದಂಗಿತ್ತ.
ತುಂಬ ಖುಷಿ ಅನಿಸುತ್ತೆ. ಒಂದು ಭಾಷೆ ಇರಬೇಕಾದ ಹೀಗೆ ಭಾಷೆ ಜನರ ನಡುವೆ ಇದ್ದರೆ ಮಾತ್ರ, ಭಾಷೆ ಬಳಕೆಯಲ್ಲಿದ್ದರೆ ಮಾತ್ರ ಇದೆಲ್ಲ ಸಾಧ್ಯ ಆಗ್ತದೆ. ಮತ್ತು ಭಾಷೆ ಹೆಸರಲ್ಲಿ ಸಂಭ್ರಮಿಸುವುದು, ಭಾಷೆ ಹೆಸರಲ್ಲಿ ಒಂದು ಹಬ್ಬವನ್ನು ಮಾಡುವುದು ಈ ಕಾಲದ ಅತ್ಯಂತ ತುರ್ತು ಅಂತ ನಾನು ಅಂದ್ಕೊಳ್ತೇನೆ. ನಮ್ಮ ಕರಾವಳಿ ಭಾಗದ ಸಂಸ್ಕೃತಿಗಳನ್ನು, ವಿಶೇಷವಾಗಿ ಕುಂದಾಪುರ ನೆಲಭಾಷಿಕರ ಎಲ್ಲ ಸಂಸ್ಕೃತಿ, ಆಚರಣೆ, ಆರಾಧನೆ ಅದನ್ನು ಮುಂದಿನ ತಲೆಮಾರಿಗೆ ಈ ರೀತಿ ಹಬ್ಬದೋಪಾದಿಯಲ್ಲಿ ತೋರಿಸುವುದಿದೆಯಲ್ಲ, ಇದು ಬಹಳ ಮುಖ್ಯ. ಭಾಷೆಯ ಉಳಿವಿನ ದೃಷ್ಟಿಯಿಂದ, ಭಾಷೆಯ ಔನ್ನತ್ಯದ ದೃಷ್ಟಿಯಿಂದ ಬಹಳ ಮುಖ್ಯ ಅಂತ ಅನ್ಸುತ್ತೆ.
ಅಸಲಿಗೆ ಕೆಲಸ ಅರಿಸಿ ನಾಡಿನ ನಾನಾ ಭಾಗಗಳಿಗೆ ಹರಿದು ಹೋಗುವ ಈ ಜನ ಎಲ್ಲಿಯೇ ಹೋಗಿ ನೆಲೆಯಾದ್ರೂ ಆ ಜನರೊಳಗೊಂದಾಗಿ ಬೆರೆಯುವ ಕಲೆಯ ಪಾರಂಗತರು. ತಮ್ಮ ಮಣ್ಣಿನ ಸೊಗಡಿನೊಂದಿಗೆ ತಾವಿದ್ದ ಮಣ್ಣನ್ನ ಪೂಜಿಸಿ ಚಿನ್ನದಂತಹ ಬದುಕಿ ಕಟ್ಟುಕೊಳ್ಳುವವರು ಈ ಕುಂದಾಪುರ ಮಂದಿ. ಎಲ್ಲಾ ಕ್ಷೇತ್ರಗಳಲ್ಲಿಯೂ ಕುಂದಾಪುರ ಮಂದಿಯ ಹೆಸರು ಕೇಳಿ ಬರ್ತಾ ಇರೋದೇ ಇದಕ್ಕೆ ಸಾಕ್ಷಿ. ಈ ಮಂದಿಯ ಒಗ್ಗಟ್ಟು, ವ್ಯಕ್ತಿತ್ವ, ಕಲೆ, ಅಭಿರುಚಿ ಹೀಗೆಯೇ ಮುಂದುವರಿಲಿ. ಒಂದು ಭಾಷೆಗಾಗಿ ಒಂದುಗೂಡುವ ಈ ಪರಂಪರೆ ನಿರಂತರವಾಗಿರ್ಲಿ.
ಎಸ್, ಒಂದಿಷ್ಟು ಜನ ನಮ್ ಜೊತೆ ಮಾತಾಡ್ರ, ಲೈಕ್ ಮಾಡಿ ಕುಂದಾಪುರ ಕನ್ನಡ ಮಾತಾಡ್ರ, ಬೆಂಗಳೂರಿಗೆ ಬಂದು ಜೀವನ ನಡೆಸ್ತಿದ್ರ ಅವರೆಲ್ಲ. ಅವ್ರಿಗೆಲ್ಲರಿಗೂ ಕುಂದಾಪುರ ಕನ್ನಡದ ಟಚ್ ಒಂಚೂರ್ ಚೂರ್ ಹೋಯ್ತ. ಆರು ಎಷ್ಟು ಸಾಧ್ಯ ಆತ್ತೋ ಅಷ್ಟು ಕುಂದಾಪುರ ಕನ್ನಡನ ನಮ್ಮೊಟ್ಟಿಗೆ ಮಾತಾಡಿರ. ಅದನ್ನೆಲ್ಲರೂ ಆ ಮಾತಾಡೋದನ್ನ ನೀವೆಲ್ಲರೂ ಕಂಡು ಖುಷಿ ಪಟ್ಟಿರಿ ಅಂತಲೇ ನಂಗೆ ಅನ್ಸತ್ತ. ನಿಮ್ಗಂತೂ ಖುಷಿ ಆಯ್ತು ಅಂತಲೇ ನಂಗೆ ಅನ್ಸ್ತಿದ್ದ.
ಹಂಡ್ರೆಡ್ ಪರ್ಸೆಂಟ್ ಖುಷಿ ಆಯ್ತು. ಎಸ್ ವೀಕ್ಷಕರೇ, ನಿಮಗೂ ಕೂಡ ಖುಷಿ ಆಗಿರತ್ತೆ. ಯಾಕಂತ ಹೇಳಿದ್ರೆ ಆ ಅಂದ್ರೆ ಯಾರು ಕೆಲವರಿಗೆ ಬಂದಿರೋದಕ್ಕೆ ಸಾಧ್ಯ ಆಗೋದಿಲ್ಲ, ಅಂದ್ರೆ ಇಲ್ಲಿಗೆ ಬಂದಿರೋದಕ್ಕೆ ಸಾಧ್ಯ ಆಗೋದಿಲ್ಲ. ನಮ್ಮ ಚಾನೆಲ್ನ ಮೂಲಕ ನೀವು ಕೂಡ ಕುಂದಾಪುರ ಕನ್ನಡ ಹಬ್ಬನ ಕಣ್ತುಂಬ ನೋಡಿರ್ತೀರಾ ಅಂತ ಭಾವಿಸ್ತಾ ಇದಾಗಿತ್ತು.
ಯಾರೆಲ್ಲ ಕುಂದಾಪುರ ಕನ್ನಡ ಹಬ್ಬನ್ನ ಕಾಣ್ಲಿಲ್ಯೋ, Karnataka News Beat ಚಾನೆಲ್ ಕಂಡ್ರೆ ಕುಂದಾಪುರ ಕನ್ನಡ ಹಬ್ಬ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಬಂದಷ್ಟೇ ಖುಷಿ ಆತಂತೇಳಿ ನಾ ಹೇಳೋಕ್ ಇಷ್ಟಪಡ್ತೆ.
ಹಾ ಎಸ್,
ಎಸ್, ಇದು ಈ ಹೊತ್ತಿನ ವಿಶೇಷ, ಇವತ್ತಿನ ವಿಶೇಷ. ಇನ್ನು ಚಾನ್
ನೋಡ್ತಾ ಇರಿ Karnataka News Beat, ನ್ಯಾಯ ನಮ್ಮೊಂದಿಗೆ.
ನಾವು ನಿಮ್ಮೊಂದಿಗೆ.